Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನಿವತ್ತು ಗದ್ದೆ ಹತ್ರ ಬಂದಿದ್ದೀನಿ. ಫಸ್ಟ್ ಟೈಮ್ ನಾನು ಬಂದಿರೋದು ಅಂತಲೇ ಹೇಳ್ಬೋದು. ಸೊ ನವಲ್ಗಿರಿ ಎಲ್ಲ ಸಿಗ್ತಾ ಇದೆ. ಎಷ್ಟೊಂದು ಐತೆ ಚಿನ್ನು. ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಬಂದಿರೋದು. ಶಿವು ಅವರು ಏನಪ್ಪ ಹಸುವಿಗೆ ಮೇವು ತಗೊಂಡು ಹೋಗಕ್ಕೆ ಬಂದಿದ್ದರು. ಜೊತೆಗೆ ನಾನು ಬರ್ತೀನಿ ಅಂತ ಹಠ ಮಾಡ್ಕೊಂಡು ಬಂದಿದ್ದೀನಿ. ಅವ್ರು ಕರ್ಕೊಂಡು ಬರ್ತಾ ಇರಲಿಲ್ಲ, ಆದರೂ ಕೂಡ ಹಠ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹಂಗಾಗಿ ಇಲ್ಲಿಂದನೇ ನಾನು ವ್ಲಾಗು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅಲ್ಲಿ ಬರ್ತಾ ಇದ್ದಾರೆ ಶಿವ, ನೋಡ್ತಾ ಇರ್ಬೋದು. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಶಿವ ಅವ್ರ ಮನೆಗೆ ಬಂದಮೇಲೆ ಗದ್ದೆಗೆ ಬಂದಿರೋದು ಶಿವು ಜೊತೆ. ಅದು ಬನ್ನಿ, ಅಂದರೆ ಹುಲ್ಲನ್ನು ಇಲ್ಲೇ ಹಾಕ್ಕೊಂಡಿದ್ದಾರೆ ಗದ್ದೆಲೇ. ಅದು ಸೀಮೆ ಕಡ್ಡಿ ಹುಲ್ಲು ಅಂತ ಏನೋ ಕರೀತಾರೆ. ಸೊ ಹಸುಗೇನೆ ಬೆಳ್ಕೊಂಡಿದ್ದಾರೆ. ಅದನ್ನು ಇವಾಗ ಕುಯ್ಕೊಂಡು ಹಾಕಕ್ಕೆ ಬಂದಿದ್ದೀವಿ. ಸೊ ನನ್ನ ವ್ಲಾಗ್ಗೆ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಮೇಲ್ ಐಡಿಯಲ್ಲೂ ಕೇಳ್ತಾ ಇರ್ತೀರಾ, ನಿಮ್ಮ ಅತ್ತೆ ನಿಮ್ಮ ಮಾವನ ಜೊತೆ ವೀಡಿಯೋ ಮಾಡಿ ಮಾಡಿ ಅಂತ. ಸೀರಿಯಸ್ಲಿ ನನಗೂ ಮಾಡೋಕ್ಕೆ ಇಷ್ಟ, ಬಟ್ ಅವರವರ ರೊಟೀನಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಇವಾಗ ಹಳ್ಳಿ ಲೈಫ್ ಅಂತಂದ್ರೇ ಅದೇ ರೀತಿ. ನನ್ನ ಕೆಲಸದಲ್ಲಿ ನಾನು ಬ್ಯುಸಿಯಾಗಿದ್ದಾಗ ಅಮ್ಮ ಆಲ್ರೆಡಿ ಪಪ್ಪ ಬೆಳಗ್ಗೆ ಎದ್ದು ಅವರು ಗದ್ದೆಗೆ ಹೋಗ್ಬಿಟ್ಟಿರ್ತಾರೆ, ಅಂದರೆ ಕೆಲ್ಸಕ್ಕೆ ಹೋಗಿರ್ತಾರೆ. ಅಪ್ಪಂಗೆ ಇವಾಗ ಸದ್ಯಕ್ಕೆ ಹುಷಾರಿಲ್ಲ, ಹಂಗಾಗಿ ಅವರು ರೆಸ್ಟಲ್ಲಿದ್ದಾರೆ. ಹಂಗಾಗಿ ಅವ್ರ ಜೊತೆ ನಾನು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದು ಬಿಟ್ಟು ನಾನು ಮಾಡ್ತಿರೋ ವೀಡಿಯೋ ಅವ್ರಿಗೆ ಇಷ್ಟ ಇಲ್ಲ ಹಂಗೆ ಹಿಂಗೆ ಅಂತ ಏನಿಲ್ಲ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಶಿವರು ಕೂಡ ಹುಲ್ಲು ಕುಯ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಈ ಥರ ಹುಲ್ಲನ್ನು ಬೆಳ್ಕೊಂಡಿದ್ದಾರೆ ಇವರೇನೆ. ಸೊ ಅಲ್ಲಿ ಈ ಹುಲ್ಲನ್ನು ಕುಯ್ಕೊಂಡ್ಮೇಲೆ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಳೆಸ್ತಾರೆ, ಮತ್ತೆ ಕುಯ್ಕೊಳ್ತಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸುತ್ತ ಅಂತ. ಇವಾಗ ಟೈಮ್ ಬಂದು 7:45 ಆಗಿರ್ಬೋದು ಅಷ್ಟೇ. ಸೊ ಇವತ್ತು ನಂದು ಕೂಡ ಕೆಲಸ ಬೇಗ ಬೇಗ ಮುಗ್ದಿತ್ತು, ಹಾಗಾಗಿ ಇವ್ರ ಜೊತೆ ಬಂದಿದ್ದೀನಿ. ಈ ಕಡೆ ಬೆಳೆದೈತೆ ಬಾ. ಫ್ರೆಂಡ್ಸ್, ಈ ಸೊಪ್ಪು ಒಂದೆಲೆ ಸೊಪ್ಪು ಅಂತ ಹೇಳ್ತಾರಲ್ಲ ಅದು. ಸೊ ಇದು ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ. ಅಪ್ಪ ಗದ್ದೆ ಹತ್ರ ಬರ್ತಿದ್ದಾಗ ಇದನ್ನು ಕಿತ್ಕೊಂಡು ಬಂದು ಒಣಗಿಸಿದ್ದಾರೆ, ಅದನ್ನು ಕೂಡ ಪುಡಿ ಮಾಡಬೇಕು. ಒಂದೆಲೆ ಸೊಪ್ಪುಗಳು ಬೆಳೆದೈತೆ ಜಾಸ್ತಿ.
ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಜಾಸ್ತಿ ಐತೆ ಒಂದೆಲೆ ಸೊಪ್ಪು. ಆ್ಯಂಡ್ ಉಪ್ಪು ಸಾಂಬಾರ್ಗೆ ಇದನ್ನ ಯೂಸ್ ಮಾಡ್ತಾರೆ, ಅದು ಕೂಡ ಬೆಳೆದೈತೆ, ನೋಡ್ತಾ ಇರ್ಬೋದು. ಇದು ಒಂಗನೆ ಸೊಪ್ಪು ಅಂತ ಏನೋ ಹೇಳ್ತಾರೆ, ಕೇಳಿರೋ ನೆನಪು, ಅದು ಕೂಡ ಬೆಳೆದೈತೆ. ಫ್ರೆಂಡ್ಸ್, ಶಿವುಗೆ ಇದೆಲ್ಲ ಅಭ್ಯಾಸ ಇಲ್ಲ, ಬಟ್ ಅಪ್ಪಂಗೆ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಕುಯ್ತಾ ಇರೋದಷ್ಟೇ. ಬಟ್ ಇವಾಗ ಅವ್ರು ಕುಯ್ಯೋಕೆ ಬರೋಷ್ಟ್ರಲ್ಲಿ ಎಷ್ಟು ಅಮ್ಮ ಹೇಳ್ತಾ ಇರಬೇಕು, ಹೋಗಿ ಕುಯ್ಕೊಂಡು ಬಾ ಬಾ ಅಂತ. ಆಮೇಲೆ ಬಂದು ಕುಯ್ಕೊಂಡು ಬರೋದು. ಬಂದು ಹಾಫ್ ಆನ್ ಅವರ್ ಆಯಿತು, ಆಲ್ರೆಡಿ ಹುಲ್ಲು ಕೂಡ ಕುಯ್ಕೊಂಡಾಯಿತು. ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿ ಹುಲ್ಲೆಲ್ಲನೂ ಗಂಟಾಕ್ತಾ ಇದ್ದಾರೆ. ಸೊ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಕ್ಚುಲಿ ನನಗೆ ಈ ಥರ ಲೈಫೇ ತುಂಬ ಇಷ್ಟ. ಗದ್ದೆಗೆ ಬರೋದು, ಹುಲ್ಲು ಕುಯ್ಕೊಂಡು ಹೋಗೋದು, ಈ ಥರ ಲೈಫ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಬಟ್ ಯಾವಾಗಲೂ ಕರ್ಕೊಂಡು ಬರೋಲ್ಲ. ಇವತ್ತು ಬೇಗ ಕೆಲಸ ಎಲ್ಲ ಮಾಡಿ ಡ್ಯೂಟಿಗೆ ಹೋಗೋವರೆಗೂ ಫ್ರೀ ಆಗಿದ್ದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಆದರೂ ಅಮ್ಮ ಇತ್ತು ಅಂತಂದರೆ ಕರ್ಕೊಂಡು ಬರ್ತಾ ಇರಲಿಲ್ಲ, ಅವರೆಲ್ಲ ಹೋಗಿದ್ರು, ಹಂಗಾಗಿ ಕರ್ಕೊಂಡು ಬಂದಿದ್ದಾರೆ. ಶಿವು ಈ ರೊಟೀನ್ ಮಾಡ್ತಿರೋದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಷ್ಟು ಹುಲ್ಲನ್ನ ಕುಯ್ಕೊಂಡಿದ್ದೀವಿ. ಸೊ ಇದು ನಾಳೆ ಬೆಳಗ್ಗೆವರೆಗೂ ಸಾಕಾಗುತ್ತೆ. ನಮ್ಮ ಮನೇಲಿ 2 ಹಸು ಇದೆ, ಅಮ್ಮ ಮತ್ತು ಮಗಳು ಇದ್ದಾರೆ, ಅವ್ರಿಗೆ ಸಾಕಾಗುತ್ತೆ. ಇದು ನಾಳೆ ಬೆಳಗ್ಗೆವರೆಗೂ ಬರುತ್ತಾ ಅಂತೂ? ಫ್ರೆಂಡ್ಸ್, ಇದು ನಾಳೆ ಬೆಳಗ್ಗೆವರೆಗೂ ಬರುತ್ತೆ. ಅದಾದಮೇಲೆ ಮತ್ತೆ ಶಿವವರು ಬಂದು ನಾಳೆ ಬೆಳಗ್ಗೆಗೆ ಕಟ್ ಮಾಡ್ಕೊಂಡು ಬರಬೇಕು. ಆ್ಯಂಡ್ ಇಲ್ಲಿಂದ ಇಲ್ಲಿಗೆ ಎಂಡಾಗೋಷ್ಟರಲ್ಲಿ ಈ ಕಡೆ ಕೂದಿರೋದೆಲ್ಲ ಬೆಳ್ಕೊಳ್ಳುತ್ತಂತೆ. ಸೊ ಅದು ನೋಡ್ತಾ ಇರ್ಬೋದು, ಮೊದಲನೇ ಪಾತಿ ಅಂತ ಹೇಳ್ತಾರಲ್ಲ, ಅಲ್ಲಿ ಆಲ್ರೆಡಿ ಬೆಳ್ಕೊಳ್ತಾ ಇದೆ. ಹಾಂ ಹ್ಞೂ ಫ್ರೆಂಡ್ಸ್, ನಾನು ಬಂದಿರೋ ಜೋಶಲ್ಲಿ ಶಿವರು ಜಾಸ್ತಿ ಕೂತ್ಬಿಟ್ಟಿದ್ದಾರೆ, ಹೆಂಗೆ ಎತ್ಕೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿಂದ ನಾವು ಅಲ್ಲಿವರೆಗೂ ತಗೊಂಡು ಹೋಗ್ಬೇಕು, ಯಾಕಂದರೆ ರೋಡ್ ಇರೋದೇ ಹಳ್ಳಿ. ಇಲ್ಲ ಅಂದ್ರೂ ಒಂದು 4-5 ಗದ್ದೆ ದಾಟಿ ಹೋಗಬೇಕು ರೋಡ್ ಸಿಗಬೇಕು ಅಂತ ಹೇಳಿದ್ರೆ. ಭತ್ತ ಎಲ್ಲನೂ ಕೂದಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಇನ್ನೂ ಅದನ್ನು ಏನಂತ ಹೇಳ್ತಾರೆ, ಕಟ್ಟು ಕಟ್ಟಿಲ್ಲ. ಸೊ ಕುಯ್ಯೋದು ಒಂದಿನ, ಕಟ್ಟೋದು ಒಂದಿನ, ಮತ್ತು ಮಿಷಿನ್ ಕೊಡೋದು ಒಂದಿನ, ಎಷ್ಟು ಕೆಲಸ ಇರುತ್ತೆ ಅಲ್ವಾ ರೈತರಿಗೆ.
ಫ್ರೆಂಡ್ಸ್, ಆ ಕಡೆ ಬಂತು ಅಂತಂದರೆ ನೋಡ್ತಾ ಇರ್ಬೋದು, ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಾಣಿಸ್ತಿದೆಯಲ್ಲ, ಅದೇ ಮಂಡ್ಯ. ಸೊ ನಮ್ಮೂರಿಗೂ ಮಂಡ್ಯಕ್ಕೂ ತುಂಬಾ ಹತ್ತಿರ ಇದೆ. ಸೊ ಇಲ್ಲಿ ಗದ್ದೆ ಹತ್ರ ಬಂತು ಅಂತಂದರೆ ಮಂಡ್ಯ ಎಲ್ಲ ಕಾಣಿಸುತ್ತೆ. ನಡ್ಕೊಂಡೇ ಹೋಗಿ ಬಂದ್ಬಿಡ್ಬೋದು ಮಂಡ್ಯಕ್ಕೆ, ಅಷ್ಟು ಹತ್ರ ಇದೆ. ಅದೆಲ್ಲ ಕಾಣಿಸ್ತಿರೋದೆಲ್ಲ ಮಂಡ್ಯನೇ. ಸೊ ಇಲ್ಲಿ ಗದ್ದೆಲೆಲ್ಲ ಮನೆಯೂ ಕೂಡ ಮಾಡ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಮನೆ ಆಗಿದೆ. ಆ್ಯಂಡ್ ಆ ಕಡೆ ಬಂತು ಅಂದ್ರೂ ಮನೆಗಳಾಗಿದೆ. ಆಲ್ಮೋಸ್ಟ್ ಈ ಕಡೆನೂ ಕೂಡ ಮನೆಗಳಾಗಿದೆ. ಇಲ್ಲಿ ಮರ ಅಡ್ಡಿ ಇದೆ, ಹಂಗಾಗಿ ಕಾಣಿಸ್ತಾ ಇಲ್ಲ. ಸೊ ಮಂಡ್ಯದವರು ಏನಾರು ವಾಕಿಂಗ್ ಮಾಡಬೇಕು ಅಂದರೆ ಈ ಕಡೆನೇ ಬರೋದು, ವಾಕಿಂಗ್ ಎಲ್ಲ ಮಾಡಿಕೊಂಡು. ಸೊ ಇದು ಸಿಮೆಂಟ್ ಫ್ಯಾಕ್ಟ್ರಿ ಅಂತೆ. ಅಲ್ಲೇನೋ ಭತ್ತ ಮಿಷಿನ್ ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ಚಿಕ್ಕದೊಂದು ಬಾಳೆ ತೋಟ ಕೂಡ ಇದೆ. ಫ್ರೆಂಡ್ಸ್, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಶಿವರು ಗಂಟು ಕೂಡ ಹಾಕಿದ್ರು.
ಎತ್ಕೊಂಬಂತೆ.
ನಂಗೆ ಬರುತ್ತಾ ಅಲ್ಲ, ನೋಡ್ತೀನಿ. ಫ್ರೆಂಡ್ಸ್, ಹುಲ್ಲೆಲ್ಲ ಕಟ್ಕೊಂಡು ಶಿವರು ಎತ್ಕೊ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಚಿಕ್ಕ ಚಿಕ್ಕ ರೋಡ್ ಇದೆ, ಇಲ್ಲಿ ನಡ್ಕೊಂಡು ಹೋಗ್ಬೇಕು.
ಫೋನ್ ಕ್ಯಾಮ್ರಾ ಹೋಗುತ್ತೆ.
ಫ್ರೆಂಡ್ಸ್, ಏನಾದರೂ ಇದು ಈಗ ಚಿಕ್ಕ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದೀನಿಲ್ಲ, ಅದೇನಾದ್ರೂ ಮಳೆ ಟೈಮಲ್ಲಿ ನಡ್ಕೊಂಡು ಬಂದ್ರಂತೂ ಆ ಕಡೆ ಈ ಕಡೆ ದಬ್ಬಾಕೊಳ್ಳೋದು ಗ್ಯಾರಂಟಿ. ಎಷ್ಟು ಪುಟ್ಟದಾಗಿದೆ ಗೊತ್ತಾ ರೋಡು. ಅದು ಇಷ್ಟೇ ಇಷ್ಟು ಪ್ಲೇಸಲ್ಲಿ ನಡ್ಕೊಂಡು ಹೋಗಬೇಕು. ಎಷ್ಟು ಕಡಿಮೆ ಪ್ಲೇಸ್ ಇದೆ ನೋಡಿ. ಪುಟ್ಟ ಪುಟ್ಟ ರೋಡು, ಕೆಳಗಡೆ ಬತ್ತು ಅಂದರೆ ಹಳ್ಳ, ಈ ಕಡೆ ಬಂತು ಅಂದರೆ ಭತ್ತದ ಗದ್ದೆ. ಈ ಪುಟ್ಟ ರೋಡಲ್ಲೇ ನಡ್ಕೊಂಡು ಹೋಗಬೇಕು. ಫ್ರೆಂಡ್ಸ್, ನಮ್ಮ ಗಾಡಿ ಅಲ್ಲಿದೆ, ಸ್ಕೂಟಿ ಅಲ್ಲಿ ನಿಂತಿದೆ. ಸೊ ಅಲ್ಲಿವರೆಗೂ ನಡ್ಕೊಂಡು ಬರಬೇಕು. ಶಿವರು ಎತ್ಕೊಂಡು ಬರ್ತಾ ಇದ್ದಾರೆ. ಫ್ರೆಂಡ್ಸ್, ನಾನು ಪ್ರೆಸೆಂಟು ಮದುವೆಗೆ ಮುಂಚೆ ಮಂಡ್ಯದಲ್ಲಿ ಇದ್ನಲ್ಲ, ಹಾಗಾಗಿ ನನಗಿದೆಲ್ಲ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ನಾನು ಓದಿದ್ದೆಲ್ಲ ಮಡಿಕೇರಿ ಅಲ್ವಾ. ನಮ್ಮ ಅಮ್ಮನ ಮನೇಲೂ ಕೂಡ ನಾನು ಗದ್ದೆಗೆ ಹೋಗಿರೋ ನೆನಪುಗಳೇ ಇಲ್ಲ.
ಸೊ ಹಂಗಾಗಿ ಇದೆಲ್ಲ ನನಗೆ ವಸ್ತು ಒಂಥರ ಖುಷಿ ಕೊಡುತ್ತೆ ಇಂಥವೆಲ್ಲ. ನಂಗೆ ಆ್ಯಕ್ಚುಲಿ ಗಿಡಗಳು ಬೆಳೆಯೋದು, ಪ್ರಾಣಿಗಳು ಸಾಕೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದು ಕೂಡ ಶಿವು ಅವ್ರ ಮನೇಲಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ನಾನು ಇಷ್ಟಪಡೋ ಪ್ರಾಣಿಗಳೆಲ್ಲ ಶಿವು ಅವ್ರ ಮನೇಲಿದೆ. ಹಸು ಇದೆ ಆ್ಯಂಡು ಬೆಕ್ಕು, ನಾಯಿ ಎಲ್ಲ ಇದೆ ಅಲ್ಲ, ಹಾಗಾಗಿ ತುಂಬ ಅಂದರೆ ತುಂಬ ಇಷ್ಟ. ಸೊ ಪುಟ್ಟ ರೋಡ್ ಇದೆ ಇಲ್ಲಿ, ಇಟ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಗಾಡಿಯಲ್ಲಿ ನಿಂತಿದೆ. ಸೊ ಗದ್ದೆಯಲ್ಲಿ ಏನೂ ಹಾಕಿಲ್ಲ ಬೆಳೆನ, ಹಂಗಾಗಿ ಒಂದೆರಡು ಗದ್ದೆ ಒಳಗಡೆನೆ ತಂದಿದ್ದೀವಿ ಸ್ಕೂಟಿನ. ಸೊ ನೋಡ್ತಾ ಇರ್ಬೋದು, ಗದ್ದೆ ಒಳಗಡೆನೆ ತಂದ್ಬಿಟ್ಟಿದ್ದೀವಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲರೂ ಹಸುಗೆ ಬೆಳೆಯೋಕ್ಕೇ ಹುಲ್ಲುಗಳನ್ನ ಹಾಕ್ಕೊಂಡಿದ್ದಾರೆ. ಬೆಳೆಯೋಕ್ಕಿಂತ ಹೆಚ್ಚಾಗಿ ಇಲ್ಲಿ ಹಸುಗಳನ್ನ ಜಾಸ್ತಿ ಸಾಕ್ತಾರೆ. ಇದು ಹಸು ತಿಂತದೆಲ್ಲ ಆ ಹುಲ್ಲನೇ. ಅಮ್ಮ ಎಡಗಿದೆ. ಫ್ರೆಂಡ್ಸ್, ಯಾರೋ ಡ್ರಿಂಕ್ಸ್ ಎಲ್ಲ ಮಾಡಿದ್ದಾರೆ. ಫ್ರೆಂಡ್ಸ್, ಅದು ನಾನು ಕಬ್ಬು ಅಂತ ಅನ್ಕೊಬಿಟ್ಟಿದೆ, ಅದು ಕೂಡ ಹಸು ತಿನ್ನೋ ಹುಲ್ಲೇನೆ ಅಂತೆ. ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಅದನ್ನು. ಇವರೇ ಅಮ್ಮ ಮತ್ತು ಮಗಳು. ಆ್ಯಂಡ್ ನಾವು ತಂದಿರೋ ಹುಲ್ಲೆಲ್ಲ ಹಾಕ್ಬಿಟ್ಟು ಇವ್ರಿಗೆ ಊಟ ಕೊಟ್ಬಿಟ್ಟು ನಾವು ಕೂಡ ಫ್ರೆಶ್ ಅಪ್ ಆಗಿ ಡ್ಯೂಟಿಗೆ ಹೊರಡ್ತೀವಿ.
ಫ್ರೆಂಡ್ಸ್, ಗದ್ದೆಯಿಂದ ಬಂದಮೇಲೆ ನಾನು ಆಲ್ರೆಡಿ ತಿಂಡಿ ಮಾಡಿಟ್ಟೋಗಿದ್ದೆ. ಅಲ್ಲಿಂದ ಬಂದಮೇಲೆ ಮುದ್ದೆ ಮತ್ತು ಸಾಂಬಾರು ಹಾಗೆ ಸ್ವಲ್ಪ ರೈಸ್ ಮಾಡಿಟ್ಟೆ ಮಧ್ಯಾಹ್ನ ಊಟಕ್ಕೆ. ಸೊ ಅದೇ ಸಾಂಬಾರು ಇತ್ತು ಅಂತಂದರೆ ರಾತ್ರಿ ಊಟಕ್ಕೂ ಆಗುತ್ತೆ ಅನ್ನ ಮತ್ತು ಮುದ್ದೆ ಮಾಡಿಕೊಂಡ್ರೆ. ಅಷ್ಟರಲ್ಲಿ ನೀರೆಲ್ಲನೂ ಕಾಯಿಸ್ದೆ, ಬಂದೆ ನೀರು ಕಾಯಿಸ್ದೆ. ನೀರು ಕಾಯಿಸ್ಬಿಟ್ಟು ಶಿವು ಮತ್ತು ನಾನು ಇಬ್ಬರೂ ಫ್ರೆಶ್ ಅಪ್ ಆಗಿಬಿಟ್ಟು ಡ್ಯೂಟಿಗೆ ಹೊರಟ್ವಿ. ಡ್ಯೂಟಿಗೆ ಹೊರಟ್ಮೇಲೆ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಆಗಿಬಿಟ್ಟೆ. ನೆಕ್ಸ್ಟು ನಾನು ಡ್ಯೂಟಿನಿಂದ ಮುಗಿಸ್ಕೊಬಂದಮೇಲೆ ಅಮ್ಮನ ಮನೆಗೆ ಬಂದಾಗ ಲಕ್ಕಿ ಈ ಥರ ಕೆಲಸ ಮಾಡ್ತಾಯಿದ್ದ. ತರಕಾರಿಗಳನ್ನ ಇಟ್ಟಿತ್ತು ಸೈಡಲ್ಲಿ ಒಂದು ಕಡೆ ಅಡುಗೆ ಮಾಡಿಬಿಟ್ಟು ಮಿಕ್ಕಿರೋ ಬಿಟ್ಟಿತ್ತು. ಸೊ ಅವನಿಗೆ ಕ್ಯಾರೆಟು ಬೀನ್ಸ್ ಯಾವಾಗಲೂ ತಿಂತಾ ಇರಲಿಲ್ಲ, ಇವಾಗ ತರಕಾರಿ ಕೂಡ ತಿನ್ನೋದನ್ನ ಕಲ್ತ್ಕೊಂಡಿದ್ದಾನೆ. ಸೊ ಅವನು ಕ್ಯಾರೆಟ್ ತಿಂತಿರೋದು ನೋಡ್ಬಿಟ್ಟು ಖುಷಿನೇ ಆಯಿತು. ಯಾವಾಗಾದರೂ ಒಂದೊಂದು ಕ್ಯಾರೆಟ್ ಹಾಕ್ಬೋದು ಅಂತ ಹೇಳ್ಬಿಟ್ಟು. ಹುಷಾರಿರಲಿಲ್ವಲ್ಲ ಅವಾಗಿಂದ ಊಟನೇ ಬಿಟ್ಬಿಟ್ಟಿದ್ದ. ಸೊ ಇವಾಗ ಅವನು ಎಲ್ಲ ತಿಂತಿರೋದು ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಸೊ ಲಕ್ಕಿ ಫುಲ್ ಹುಷಾರು ಕೂಡ ಆದ.
ನಾನು ಬೆಳಗ್ಗೆಯಿಂದ ವಿಡಿಯೋನ ಮಾಡೋಕ್ಕಾಗಲಿಲ್ಲ.
ನಿಮ್ಮ ಅಮ್ಮ ಎತ್ಕೊಂಡಳ ಸೋಸ್ಬೇಡ.
ಸೊ ಇವಾಗ ನಾನು ಫ್ರೀ ಆದಮೇಲೆ ವಿಡಿಯೋನ ಮಾಡ್ತಾ ಇದ್ದೀನಿ.
ಏನ ಕಾಳುಗಳ ಸೋಸ್ಕತಾಳ ಅವಳು.
ಸೊ ಅಮ್ಮ, ನಾನು, ಅಕ್ಕ, ಮುಂದೆಗಡೆ ಚಂದನ ಕೂಡ ಕೂತಿದ್ದಾಳೆ. ಹಬ್ಬದ ಕೆಲಸನೂ ಕೂಡ ನಾಳೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಹಬ್ಬಕ್ಕೆ ಸ್ವಲ್ಪ ಬಟ್ಟೆಗಳನ್ನ ತಗೊಂಡು ಬರೋಕ್ಕೆ ಹೋಗ್ಬೇಕಿತ್ತು. ಸೊ ಇವಾಗ ಸಿಂಪಲಾಗಿ ಒಂದೊಂದು ಜೊತೆ ಮಾತ್ರ ತಗೊಳ್ತಾ ಇದ್ದೀವಿ. ಹಬ್ಬ ಮಾಡ್ತಾ ಇದ್ದೀವಲ್ಲ, ಎಲ್ಲರೂ ಹೊಸ ಬಟ್ಟೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಗಾಗಿ ಬಟ್ಟೆ ತರಕ್ಕೆ ಹೋಗ್ತಿದ್ದೀವಿ.
ಬಾ ಮತ್ತೆ ಹೋಗೋದ ಬಾ.
ಬನ್ನಿ.
ಹಾಗೆ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಇಷ್ಟು ಜನನು ಸ್ಕೂಟಿಲಿ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಸೊ ನಾವು ಮೇನ್ ಸಿಟಿಲೇ ಇರೋದ್ರಿಂದ ನಡ್ಕೊಂಡೇ ಹೋಗ್ಬೋದು. ಇಲ್ಲೇ ನಿಯರ್ ಬೈ ನಿಯರ್ ಬೈ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಯಾವ ಶಾಪ್ಗೆ ಅಂತ ಇನ್ನೂ ನಾವು ಫಿಕ್ಸ್ ಆಗಿಲ್ಲ. ಸೊ ಇಲ್ಲಿ ಮಂಡ್ಯದಲ್ಲೇ ಕೆಕ್ಕೆರಮ್ಮನ್ ಅಂತ ಇದೆ, ಅಲ್ಲಿ ಯಾವಾಗಲೂ ಆಫರ್ಸ್ಗಳು ಇಟ್ಟಿರ್ತಾರೆ ಸ್ಯಾರಿಗಳಲ್ಲಿ. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋದ. ಫಸ್ಟು ವಿಶಾಲ್ ಮಾರ್ಟ್ ಅಂತ ಅಂದ್ಕೊಳ್ತೀನಿ. ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಬಟ್ಟೆಗಳು ಹೇಗಿದೆ, ಚೆನ್ನಾಗಿದೆಯಾ ಅಂತ ನೋಡ್ಬಿಟ್ಟು ನೆಕ್ಸ್ಟು ಸೀರೆ ಶಾಪ್ಗೆ ಹೋಗಬೇಕು.
ಫ್ರೆಂಡ್ಸ್, ಇವಾಗ ನಾನು ಮತ್ತೆ ಚಿಕ್ಕಮ್ಮ ಹೋಯ್ತಿದ್ದೀವಿ. ಹಿಂದೆಗಡೆ ನಮ್ಮ ಅಮ್ಮ ಚಂದವರೆಲ್ಲ ಬರ್ತಿದ್ದಾರೆ ನೋಡಿ. ವಿಶಾಲ್ ಮಾರ್ಟ್ಗೆ ಇನ್ನು ಸ್ವಲ್ಪ ದೂರಲ್ಲೇ ಇದ್ದೀವಿ. ಫ್ರೆಂಡ್ಸ್, ಇವಾಗ ವಿಶಾಲ್ ಮಾರ್ಟ್ ಹತ್ರ ಬಂದ್ವಿ. ಒಳಗಡೆ ಏನೇನು ತಗೋತೀವಿ ಅಂತ ನೋಡೋಣ ಬನ್ನಿ. ಇವಾಗ ನಾವು ವಿಶಾಲ್ ಮಾರ್ಟ್ ಒಳಗಡೆ ಬಂದ್ವಿ. ಫ್ರೆಂಡ್ಸ್, ಇವಾಗ ನಮ್ಮ ಚಿಕ್ಕಮ್ಮ, ಅಮ್ಮ, ಅಮ್ಮಮ್ಮ, ನಮ್ಮ ಚಂದು ಎಲ್ಲ ಡ್ರೆಸ್ ಎಲ್ಲ ನೋಡ್ತಿದ್ದಾರೆ ನೋಡಿ. ಫ್ರೆಂಡ್ಸ್, ಎಲ್ಲ ಡಿಸೈನು ನೋಡ್ತಾ ಇದ್ದಾರೆ, ನೋಡ್ಬೋದು. ಫ್ರೆಂಡ್ಸ್, ಇವಾಗ ಚಂದುಗೆ ಬಟ್ಟೆ ಎಲ್ಲ ನೋಡ್ತಾವ್ರೆ ನೋಡಿ.
ಫ್ರೆಂಡ್ಸ್, ವಿಶಾಲ್ ಮಾರ್ಟಲ್ಲಿ ಬಟ್ಟೆಗಳೆಲ್ಲ ನೋಡಿದ್ವಿ, ಒಂದೊಂದು ಲೈಕ್ ಆಗ್ತಾಯಿತ್ತು. ಸೊ ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ ಅಲ್ಲಿ ಡ್ರೆಸ್ಗಳಂತಲೇ ಹೇಳ್ಬೋದು. ಸೊ ಅಷ್ಟರಲ್ಲಿ ಅಕ್ಕ ಪೌಚ್ಗಳೆಲ್ಲ ನೋಡ್ತಾ ಇತ್ತು. ಅಕ್ಕ ಜಾಸ್ತಿ ಪರ್ಸ್ ಯೂಸ್ ಮಾಡೋದ್ರಿಂದ ಮಾಮೂಲಿ ಸ್ವಲ್ಪ ದೊಡ್ಡದೇ ಬೇಕಾಗಿತ್ತು, ಹಂಗಾಗಿ ನೋಡ್ತಾಯಿದ್ರು. ಪ್ಯಾಟ್ರನ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಡೈಲಿ ವೇರ್ಗೆ ಇದೆಲ್ಲ ಓಕೆ ಓಕೆ ಅಂತ ಅನ್ನಿಸ್ಲಿಲ್ಲ, ಬೇಗ ಹಾಳಾಗ್ಬಿಡತ್ತೆ ಅಂತ ಅನ್ನಿಸ್ತು. ಅಕ್ಕನೂ ಕೂಡ ನೋಡಿದ್ರೆ ಅಷ್ಟೇ, ಯಾವುದೂ ಇಷ್ಟ ಆಗಲಿಲ್ಲ. ಏನಾದರೂ ಇಷ್ಟ ಆಗಿತ್ತು ಅಂದರೆ ತಗೊಳ್ತಾ ಇತ್ತು, ಇಷ್ಟ ಆಗದೆ ಇರೋ ಕಾರಣ ಅಲ್ಲೇ ಇಟ್ಬಿಡ್ತು. ಸೊ ಇದೆಲ್ಲಾದರೂ ಹೋಗ್ತು ಅಂತಂದರೆ ಚೆನ್ನಾಗಿರುತ್ತೆ. ಹೊರಗಡೆ ಟ್ರಿಪ್ಗೆ ಎಲ್ಲಾದರೂ ಲೈಟ್ ವೆಯ್ಟ್ ಏನಾದ್ರು ತೊಗೋಬೇಕಂದ್ರೆ ಚೆನ್ನಾಗಿರುತ್ತೆ. ಮದನು ಅಲ್ಲಿ ಆಟ ಸಾಮಾನು ನೋಡ್ತಾ ಇದ್ದ, ಬಟ್ ಅವರಮ್ಮ ಬೈತಾರೆ ಅಂದ್ಬಿಟ್ಟು ಇನ್ನು ಕೇಳಲಿಲ್ಲ ಅಷ್ಟೇ. ಸೊ ಈ ಥರ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ಲ. ಅವಾಗ ಅನ್ಸೋದೇ ಎಷ್ಟು ನಾವೆಷ್ಟು ಲಕ್ಕಿ ಅಂತ. ಸೊ ಶಾಪಿಂಗೆಲ್ಲ ಮುಗಿದ್ಮೇಲೆ ಮುಂದೆಗಡೆನೆ ಗೋಲ್ಗಪ್ಪ ಇತ್ತು, ಬಿಡ್ತೀವ ಗೋಲ್ಗಪ್ಪ ಕಣ್ಮೇಲೆ ತಿನ್ನಲೇಬೇಕಲ್ವ, ಅದು ನಾನು ನೋಡಿದ್ಮೇಲೆ ಮುಗೀತು. ಸೊ ನಾನು ವಿಶಾಲ್ ಮಾರ್ಟ್ ಹತ್ರ ಬಂದಾಗ ಗೋಲ್ಗಪ್ಪ ಮಿಸ್ ಮಾಡಲ್ಲ, ಯಾಕಂದರೆ ಅಲ್ಲಿ ಚೆನ್ನಾಗಿ ಕೊಡ್ತಾರೆ, ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಕೈಗೆಲ್ಲ ಗ್ಲೋ ಹಾಕ್ಕೊಂಡಿರ್ತಾರೆ.
ನಾವಿವಾಗ ವಿಶಾಲ್ ಮಾರ್ಟ್ಗೆ ಹೋಗ್ಬಿಟ್ಟು ಹಾಗೆ ಗೋಲ್ಗಪ್ಪ ತಿನ್ಕೊಂಡು ನೆಕ್ಸ್ಟು ನಾವಿವಾಗ ಸ್ಯಾರಿ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಏನೇನು ತಗೊಂಡು ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಕಪೇಶ,
Hi.
Hello.
Hello.
Hi.
Hi.
ನಾನು ಮಂಡ್ಯ.
ನಾನು ವಿಜಯನಗರ.
ಮೈಸೂರು. ಮೈಸೂರು.
ನೆಕ್ಸ್ಟು ವಿಶಾಲ್ ಮಾರ್ಟಿಂದ ಹೋಗ್ಬೇಕಾದ್ರೆ ಅಲ್ಲೇ ಬಜ್ಜಿ ಮತ್ತು ವಡೆ ಎಲ್ಲ ನೋಡಿದ್ವಿ. ಅದನ್ನು ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು. ತಿನ್ಕೊಂಡು ನಾವು ಡೈರೆಕ್ಟು ಸ್ಯಾರಿ ಅಂಗಡಿಗೆ ಹೋದ್ವಿ. ಸೊ ತುಂಬ ಸ್ಯಾರಿಗಳನ್ನ ನೋಡ್ತಾ ಇದ್ವಿ ನಾವು. ಒಂದು 2000 ಆ್ಯಂಡ್ ಡಿಸ್ಕೌಂಟ್ ಹೋಗಿ 2000 1000ಲ್ಲಿ ನೋಡ್ತಾ ಇದ್ವಿ. ಜಾಸ್ತಿ ಪ್ರೈಸಲ್ಲಿ ನೋಡ್ತಾ ಇರಲಿಲ್ಲ, 2000 ಒಳಗಡೆನೇ ನೋಡ್ತಾ ಇದ್ದಿದ್ದು. ಇವಾಗ ನಾನು ಏನು ಇಟ್ಕೊಂಡಿದ್ದೀನಿ ಅದು 2000 ಸ್ಯಾಲ್ರಿ, ಡಿಸ್ಕೌಂಟ್ ಹೋಗಿ 1000, 50% ಯಾವಾಗಲೂ ಆಫರ್ ಇರುತ್ತೆ. ಯಾವಾಗಲೂ ಏನೋ ಗೊತ್ತಿಲ್ಲ, ಕಿಕ್ಕಿ ರಾಮನ್ ಅಂತ ಇದೆ ಮಂಡ್ಯದಲ್ಲಿ. ಆಲ್ಮೋಸ್ಟ್ ಅಲ್ಲಿ 3000 ಇತ್ತು ಅಂತಂದರೆ 1500, 500 ಸ್ಯಾರಿ ಇತ್ತು ಅಂದರೆ 250, ಆ ಥರ ಯಾವಾಗಲೂ ಆಫರ್ ಇರುತ್ತೆ. ನಾವು ನೋಡ್ತಾ ಇದ್ವಿ. ನಾನು ಫೈನಲ್ಲು ಒಂದನ್ನು ನಾನು ಹೋಗಿದ ತಕ್ಷಣ ನಾನು ಸ್ಯಾರಿ ಇಟ್ಕೊಂಡ್ನಲ್ಲ, ಅದೇ ನನಗೆ ಇಷ್ಟ ಆಗಿದ್ದು. ಅವರು ತೋರಿಸ್ತಾನೆ ಇದ್ದರು, ಬಟ್ ನನಗೆ ಅಷ್ಟು ಯಾವುದು ಏನು ಸ್ಯಾಟಿಸ್ಫೈ ಆಗಲಿಲ್ಲ. ಆಮೇಲೆ ಆಮೇಲೆ ತೋರಿಸ್ತಾ ಇದ್ದಿದ್ದು. ಹೋದ ತಕ್ಷಣ ಒಂದು ಇಷ್ಟ ಆಯ್ತಲ್ಲ, ಅದನ್ನು ತೋರಿಸ್ತೀನಿ ಲಾಸ್ಟಲ್ಲೂ. ಅದನ್ನೇ ನಾನು ಲಾಸ್ಟಲ್ಲೂ ಕೂಡ ಸೆಲೆಕ್ಷನ್ ಮಾಡ್ಕೊಂಡಿದ್ದು. ಬಟ್ ಅಕ್ಕ ಇಟ್ಕೊಂಡಿದ್ರಲ್ಲ ಕಲರ್ ಸ್ಯಾರಿ ನಂತರ 4-5 ಕಲರ್ ಆಗೋಯ್ತು ಅದೇ ಕಲರು. ಸೊ ಬ್ಲೂ ಸ್ಯಾರೀಸ್ ಎಲ್ಲ ತುಂಬ ಅಂದರೆ ತುಂಬ ಪ್ಯಾಟ್ರನ್ಸಲ್ಲಿ ತೊಗೊಂಡ್ಬಿಟ್ಟಿದ್ದೀವಿ. ಕಾಮನ್ನಾಗಿ ಬ್ಲೂ, ಪಿಂಕ್ ಆ್ಯಂಡ್ ಒಂಥರ ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಇವಾಗ ಹಾಕೊಂಡು ತೋರಿಸ್ತಿದ್ದೀನಲ್ಲ, ಅದೇ ಕಲರ್ ತೊಗೊಂಡಿದ್ದು. ಏನೋ ಒಂಥರ ಚೆನ್ನಾಗಿತ್ತು ಆ ಕಲರ್ ಕೂಡ. ಅಮ್ಮನ ಹತ್ರ ಇರಲಿಲ್ಲ, ಸದ್ಯಕ್ಕೆ ಈಗ ಅಮ್ಮಂಗೆ ತೊಗೊಂಡ್ವಿ. ಬೇಗನೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಬೇಕು ಅಂದ್ಬಿಟ್ಟು ನಮಗೆ ಬೇಕಾದ್ರೆ ಡ್ರೆಸ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ಫೈನಲ್ ಕೂಡ ಆಯಿತು ಅಂತ ಇರ್ಬೋದು. ಅದು ನನಗೆ ಹೋಗಿದ ತಕ್ಷಣ ನಾನು ಸೆಲೆಕ್ಷನ್ ಮಾಡಿದ್ದೆ, ಅದು ಲಾಸ್ಟಿಗೆ ತೊಗೊಂಡಿದ್ದು ಕೂಡ ಅದೇ.
ಫ್ರೆಂಡ್ಸ್, ನಮ್ಮ ಶಾಪಿಂಗ್ ಎಲ್ಲ ಮುಗೀತು. 6:30ಗೆ ಹೋಗಿದ್ದಕ್ಕೆ ನಾವು ರಿಟರ್ನ್ ಮನೆಗೆ 8:30, 8:45ಗೆ ಹೋಗ್ತಾ ಇದ್ದೀವಿ. ಸೊ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಬಿಟ್ಟು ಸಾಕು ಅನ್ನಿಸ್ತಾ ಇದೆ. ಸೊ ಶಿವೋರ್ ಬರೋಕ್ಕೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತೀನಿ ಅಲ್ಲೇ. ಲೈಟು ಅದು ಫೋಕಸ್ ಆಗ್ತಿರೋದಕ್ಕೆ ವಿಡಿಯೋನೇ ಸರಿಯಾಗಿ ಬರ್ತಾಯಿಲ್ಲ. ಅಕ್ಕ ಮತ್ತು ಫ್ರೆಂಡ್ಸ್, ಮೊದಲೆಲ್ಲ ವೀಡಿಯೋ ಮಾಡಬೇಕಾದ್ರೆ ಪಬ್ಲಿಕಲ್ಲಿ ಹೆಂಗಪ್ಪ ಮಾಡೋದು, ಅವ್ರಿವ್ರು ನೋಡ್ತಾರೆ ಅನ್ನೋ ಥರ ಅನ್ನಿಸ್ತಾಯಿತ್ತು. ಬಟ್ ಇವಾಗ ಹಂಗೇನಿಲ್ಲ, ಆರಾಮಾಗಿ ನಾನು ಪಬ್ಲಿಕಲ್ಲೂ ಕೂಡ ವ್ಲಾಗನ್ನು ಮಾಡ್ತೀನಿ. ಅದೊಂದು ನನಗೆ ಖುಷಿ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗು ಪಬ್ಲಿಕಲ್ಲಿ ನಾನು ಫೋನು ಕೂಡ ಹಿಡ್ಕೊಂಡು ಈ ಥರ ಬರ್ತಾ ಇರಲಿಲ್ಲ. ಬಟ್ ಈ ಲೈಟ್ ನನ್ನ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಫೋಕಸ್ ಆಗ್ತಾನೇ ಐತೆ.
ಇವಾಗ ಆರಾಮಾಗಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಹಂಗೇನಿಲ್ಲ. ಇವಾಗ ಆಲ್ಮೋಸ್ಟು ನಾವು ನಮ್ಮ ಮನೆ ಹತ್ರ ನಮ್ಮ ಮನೆ ರೋಡ್ಗೆ ಬಂದುಬಿಟ್ವಿ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಫ್ರೆಂಡ್ಸ್ ನಾನು ಸ್ಟಾರ್ಟಿಂಗ್ ನನ್ನ ವ್ಲಾಗನ್ನ ಜಾಸ್ತಿ ನಾನು ಈ ಥರ ವ್ಲಾಗ್ ಮಾಡಿರೋದಕ್ಕಿಂತ ಹೆಚ್ಚಾಗಿ ವಾಯ್ಸ್ ಓವರ್ ಕೊಟ್ಟಿರೋದೇ ಹೆಚ್ಚು ಅನಿಸುತ್ತೆ. ಜಾಸ್ತಿ ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡ್ತಾನೆ ಇದ್ದೆ, ವೀಡಿಯೋನೇ ಮಾಡ್ತಿರ್ಲಿಲ್ಲ. ಇವಾಗ ಎಲ್ಲೇ ಹೋದ್ರೂ ಆರಾಮಾಗಿ ಕಂಫರ್ಟಬಲ್ ವ್ಲಾಗನ್ನು ಮಾಡ್ತೀನಿ. ಸೊ ಬಿಗಿನಿಂಗಲ್ಲಿ ಸ್ವಲ್ಪ ನನಗೆ ಕಷ್ಟ ಅಂತ ಅನಿಸ್ತಿತ್ತು, ಈಗ ಆ ಥರ ಏನಿಲ್ಲ. ನಾನೇನಾದ್ರು ವ್ಲಾಗ್ ಮಾಡ್ತಾಯಿಲ್ಲ ಅಂತಂದರೆ ನನಗೆ ಒಂಥರ ಬೇಜಾರಾಗ್ತಿರುತ್ತೆ, ಅಯ್ಯೋ ಇವತ್ತೇನು ಮಿಸ್ ಆಗ್ತಿದೆಯಲ್ಲ ಮಿಸ್ ಆಗ್ತಿದೆಯಲ್ಲ ಅಂತ. ನಾವು ನಮ್ಮ ಮನೆ ಹತ್ರ ಬಂದ್ವಿ ಫ್ರೆಂಡ್ಸ್. ನನ್ನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಏನಾದರೂ ಮಿಸ್ಟೇಕ್ ಇತ್ತು ಅಂತಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲ ನನ್ನಲ್ಲಿ ಏನಾದರೂ ಚೇಂಜಸ್ ಬೇಕು ಅಂತಂದರೆ ಸೊ ಕಾಮೆಂಟ್ ಬಾಕ್ಸು ನಿಮ್ಮದು ಏನು ಚೇಂಜಸ್ ಅಂತ ಹೇಳಿದ್ರೆ ನಾನು ಆ ಕರೆಕ್ಷನ್ನ ನಾನು ಮಾಡ್ಕೊಳ್ತೀನಿ. ಬನ್ನಿ, ಶಿವರ್ ಬರೋಕ್ಕಿನ್ನೂ ಹಾಫ್ ಆನ್ ಅವರ್ ಟೈಮ್ ಇದೆ. ಶಿವರ್ ಬಂದಮೇಲೂ ಕೂಡ ನಾನು ವ್ಲಾಗನ್ನು ಮಾಡ್ತೀನಿ. ಸೊ ಎಲ್ಲರೂ ಲೆಂತ್ ವಿಡಿಯೋ ಬೇಕು ಲೆಂತ್ ವಿಡಿಯೋ ಬೇಕು ಅಂತ ಕೇಳ್ತಿರ್ತೀರ. ಸೊ ನಾನು ಆಲ್ಮೋಸ್ಟ್ ಲೆಂತ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಲಕ್ಕಿ ನೋಡ್ತಾ ಇರ್ಬೋದು, ಇವಾಗ ಬಂದುಬಿಟ್ರು ಅಂದ್ಬಿಟ್ಟು ನೋಡ್ತಾ ಇದ್ದಾನೆ. ಅವ್ನು ಸ್ವಲ್ಪ ಹೊತ್ತವರೆಗೂ ಹಂಗೆ ಸ್ವಲ್ಪ ಹಾಗೇ ಆಡ್ತಾ ಇರ್ತಾನೆ, ಆಮೇಲೆ ಸರಿ ಹೋಗ್ತಾನೆ. ಬನ್ನಿ ಫ್ರೆಂಡ್ಸ್, ಶಿವವ್ರು ಬಂದಮೇಲೆ ಸ್ವಲ್ಪ ವೀಡಿಯೋನ ಮಾಡಿಬಿಟ್ಟು ಆಮೇಲೆ ಹೆಣ್ಣು ಮಾಡ್ತೀನಿ. ಇವಾಗ ಒಂದು 5-10 ನಿಮಿಷ ಕುತ್ಕೊಬಿಡ್ಬೇಕು. ಬಾ ಲಕ್ಕಿ, ಆಯಿತು ಬೈಲಿ ಬೈಲಿ. ಫ್ರೆಂಡ್ಸ್ ನಾನು ಮಾತಾಡಿಸ್ಲಿಲ್ಲ ಅಂದ್ಬಿಟ್ಟು ಲಕ್ಕಿ ಕೋಪ ಮಾಡ್ಕೊಬಿಟ್ಟಿದ್ದಾನೆ. ಬಾರ ಆಯಿತು. ಸೊ ನಾನು ಶಿವರ್ ಬಂದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಶಿವು ಅವರು ಫೈನಲಿ ಬಂದರು. ನಾನು ಮತ್ತು ಶಿವು ಮನೆಗೆ ಹೊರಟ್ವಿ. ಸೊ ನಾವು ಯಾವಾಗಲೂ ಅಷ್ಟೇ ಮನೆಗೆ ಹೊರಡೋದೆ 9:30 ಆಗಿಬಿಡುತ್ತೆ. ಅವ್ರು ಎಷ್ಟು ಬೇಗ ಬಂದರೂ ಅಷ್ಟೇ 9:30 ಆಗಿಬಿಡುತ್ತೆ. ಯಾಕಂದರೆ ಅವರು 40 ಕಿಲೋಮೀಟರ್ಸ್ ಜರ್ನಿ ಮಾಡಿ ಬರಬೇಕಲ್ವ, ಹಾಗಾಗಿ ಲೇಟ್ ಆಗಿಬಿಡುತ್ತೆ. ನನಗೇನೋ ಇಲ್ಲೇ ಮಂಡ್ಯ ಒಂದು 2 ಕಿಲೋಮೀಟರ್ ಜರ್ನಿ ಅಷ್ಟೇ. ಬಟ್ ಶಿವು ಅವ್ರಿಗೆ ಈ ಕಡೆಯಿಂದ 40, ಆ ಕಡೆಯಿಂದ 40. ಏನಾದರೂ ಬಸ್ ಸಿಗಲಿಲ್ಲ ಅಂತಂದರೆ ಅವರು ಬೇರೆ ರೂಟಿಂದ ಬರಬೇಕಾಗುತ್ತೆ. ಒಂದೊಂದ್ಸಲ ಆ ಕಡೆ ಈ ಕಡೆಯಿಂದೆಲ್ಲ ಸೇರಿ 100 ಕಿಲೋಮೀಟ್ರು ಆದರೂ ಆಯಿತು. ಸೊ ಅವ್ರಿಗೆ ಇದೊಂದು ಟ್ರಾವೆಲಿಂಗು. ಸೊ ನನಗೂ ಬೇಜಾರು ಅನಿಸುತ್ತೆ ಯಾವಾಗಾದ್ರೂ. ಎರಡು ಟೈಮು ಯಾವಾಗಲೂ ಟ್ರಾವೆಲಿಂಗ್ ಮಾಡೋಕ್ಕಾಗಲ್ಲ. ನಾನು ಒನ್ ಟೈಮ್ ಮಾಡಿಬಿಟ್ಟೆ, ಅಷ್ಟೊಂದು ಸುಸ್ತಾಗೋಯ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾ ಇರ್ತೀನಿ. ಬಟ್ ಅವ್ರು ಯಾವಾಗಲೂ ದಿನಾಲೂ ಅವರ ರೊಟೀನೇ ಅದೇ ಆಗಿರುತ್ತೆ. ಸೊ ನಾವಿವಾಗ ಮನೆಗೆ ಹೊರಟ್ವಿ ಅಂತಲೇ ಹೇಳ್ಬೋದು. ಮಂಡ್ಯದಿಂದ ಒಂದು ಕಿಲೋಮೀಟರ್ ಆಗಲ್ಲ, ಒಂದು 2ರಿಂದ 3 ಕಿಲೋಮೀಟರ್ ಆಗ್ಬೋದು ಅಂತ ಅನಿಸುತ್ತೆ. ಸೊ ಇಲ್ಲಿ ಚಿಪ್ಸ್ ಅಂಗಡಿ ಹತ್ರನೂ ನಿಲ್ಸಿದ್ರು ಚಿಪ್ಸ್ ತೊಗೊಳಕ್ಕೆ.
ಫ್ರೆಂಡ್ಸ್, ನಮ್ಮ ಇವತ್ತಿನ ರೊಟೀನ್ ಈ ಥರ ಇತ್ತು. ಸೊ ನಾನು ಮತ್ತು ಶಿವ ಇವಾಗ ಆಲ್ರೆಡಿ ಊರ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಸುತ್ತ ಕತ್ಲೆ, ವೆಹಿಕಲ್ ಒಂದೊಂದು ಬರ್ತಾ ಇದೆ ಅಷ್ಟೇ. ಸೊ ಇವತ್ತಿನ ವಿಡಿಯೋ ಇಷ್ಟು ಸಿಂಪಲ್ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.